ಇನ್ನು ಕಾಸ್ಮೆಟಿಕ್ಗೂ ಇನ್ನು ಮುಂದೆ ಕಠಿಣ ನಿಯಮಗಳು ಬರುವಂತಹ ಲಕ್ಷಣಗಳಿವೆ. ಈ ಬೀದಿ ಬದಿ ಲಿಪ್ಸ್ಟಿಕ್ಗಳನ್ನು ಮಾರೋದು, ಕಾಸ್ಮೆಟಿಕ್ಗಳನ್ನು ಮಾರೋದು, ಅದಕ್ಕೂ ಕೂಡ ರೂಲ್ಸ್ ಬರುತ್ತೆ. ಈಗ ಅನೇಕ ಕಡೆಗಳಲ್ಲಿ ಈ ಬೀದಿ ಬದಿಯಲ್ಲಿ ಕಾಸ್ಮೆಟಿಕ್ಗಳನ್ನು ಹೇಗಂದ್ರೆ ಹೇಗೆ ಮಾರಾಟ ಮಾಡ್ತಾರೆ. ಆ ಲಿಪ್ಸ್ಟಿಕ್ಗಳು, ಆ ಫೌಂಡೇಶನ್ ಕ್ರೀಮ್ ಅಂತೆ, ಆ ಪೌಡ್ರ್ ಅಂತೆ, ಅದೆಲ್ಲವೂ ಕೂಡ ನೀವು ಚರ್ಮಕ್ಕೆ ಅಂಟಿಸಿದ್ರೆ ಅಥವಾ ನಿಮ್ಮ ಮುಖಕ್ಕೆ ಹಾಕಿದ್ರೆ ನಿಮಗೆ ಚರ್ಮ ರೋಗಗಳು ಬರುತ್ತೆ ಅಂತೇಳಿ ಕಳಪೆ ಗುಣಮಟ್ಟದ ಕಾಸ್ಮೆಟಿಕ್ಗಳನ್ನು ತಂದು ಯಾವುದೋ ಒಂದು ಬ್ರ್ಯಾಂಡ್ ಅಂತ ಹೇಳ್ತಾರೆ, ಅದನ್ನು ಲೋಕಲ್ ಆಗಿ ಮಾಡಿ, ಅದನ್ನು ಇನ್ನೇನೋ ಮಾಡಿ, ಅದನ್ನು ಕಾಪಿ ಮಾಡಿ ತೊಗೊಂಡು ಬಂದು ಹೊರಗಡೆ ಮಾರ್ತಾ ಇರ್ತಾರೆ. ಅಂಥದ್ದಕ್ಕೆ ಕಡಿವಾಣ ಹಾಕೋದಕ್ಕೆ ಮುಂದಾಗಿದ್ದಾರೆ. ಪತ್ರ ಬರೆಯೋದಕ್ಕೆ ಈಗ ದಿನೇಶ್ ಗುಂಡೂರಾವ್ ಅವರು ಕೂಡ ಮುಂದಾಗಿದ್ದಾರೆ. ಕೇಂದ್ರ ಆರೋಗ್ಯ ಇಲಾಖೆಗೆ ಮನವಿ ಮಾಡೋದಕ್ಕೆ ಈಗ ದಿನೇಶ್ ಗುಂಡೂರಾವ್ ಅವರು ಮುಂದಾಗಿದ್ದಾರೆ. ಸೊ ಈ ಕಳಪೆ ಗುಣಮಟ್ಟದ ಕಾಸ್ಮೆಟಿಕ್ಗಳನ್ನು ಬಳಕೆ ಮಾಡಿದ್ರೆ ನಿಮ್ಮ ಆರೋಗ್ಯಕ್ಕೆ ಇದು ಹಾನಿಕಾರಕ. ಅದರಲ್ಲೂ ಕೂಡ ಏನೋ ಚೀಪಾಗಿ ಸಿಕ್ಬಿಡುತ್ತೆ ಲಿಪ್ಸ್ಟಿಕ್ಕು ಅಥವಾ ಲಿಪ್ ಗ್ಲಾಸು, ಅಥವಾ ನೀವು ಹಚ್ಚುವಂತಹ ಒಂದು ಕ್ರೀಮ್ ಆಗಿರ್ಬೋದು, ಫೌಂಡೇಶನ್ ಆಗಿರ್ಬೋದು, ಅಥವಾ ಪೌಡರ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಒಂದು ಬ್ರ್ಯಾಂಡ್, ಒಂದು ಒಳ್ಳೆ ಬ್ರ್ಯಾಂಡು, ಒಂದು ಒಳ್ಳೆ ಕಾಸ್ಮೆಟಿಕ್ಕು, ಅದು ಸರ್ಟಿಫೈಡ್ ಆಗಿರುವಂಥದ್ದು ಅಂತ ಹೇಳಿದಾಗ ಅದನ್ನು ಬಳಕೆ ಮಾಡೋದಕ್ಕೂ ಕೂಡ ಬಳಕೆ ಮಾಡೋದಕ್ಕೆ ಸೊ ಅಥವಾ ಒಂದು ಅನ್ಬ್ರ್ಯಾಂಡೆಡು, ಒಂದು ಲೋಕಲಿ ಮೇಡು, ಅಥವಾ ಅದನ್ನು ಕಳಪೆ ಗುಣಮಟ್ಟದಲ್ಲಿ ಮಾಡಿರುವಂಥ ಒಂದು ವಸ್ತುಗಳನ್ನು ಯೂಸ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಅಂಥದ್ದಕ್ಕೆ ಕಡಿವಾಣ ಹಾಕೋದಕ್ಕೆ ಒಂದಷ್ಟು ಸ್ಟ್ರಿಕ್ಟ್ ರೂಲ್ಸ್ ತರೋದಕ್ಕೆ ಇಲಾಖೆ ಮುಂದಾಗ್ತಾ ಇದೆ. ರಾಜ್ಯ ಆರೋಗ್ಯ ಇಲಾಖೆ, ಸೊ ಇಲಾಖೆ ಸಚಿವರಾಗಿರುವಂಥ ದಿನೇಶ್ ಗುಂಡೂರಾವ್ ಅವರು ಕೇಂದ್ರ ಇಲಾಖೆಗೂ ಕೂಡ ಪತ್ರ ಬರೆಯೋದಕ್ಕೆ ಈಗ ಮುಂದಾಗಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ವಿನಯ್ ನೀಡ್ತಾರೆ. ವಿನಯ್, ಈಗ ಆರೋಗ್ಯ ಇಲಾಖೆ ಮುಂದಾಗಿರುವಂಥದ್ದು ನೋಡಿ, ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀವಿ, ಇಡ್ಲಿ ಈ ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದರ ಮೇಲೆ ಈಗಾಗಲೇ ಪ್ರಹಾರವನ್ನು ನಡೆಸಿದ್ರು, ಅದನ್ನು ಕೂಡ ಬ್ಯಾನ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹೀಗೆ ಇನ್ನು ಮುಂದುವರೆದು ಈಗ ಬೀದಿ ಬದಿಯಲ್ಲಿ ಟ್ಯಾಟೂ ಹಾಕೋದಾಗಿರ್ಬೋದು ಅಥವಾ ಈ ಥರದ ಕಾಸ್ಮೆಟಿಕ್ಗಳನ್ನು ಮಾರಾಟ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಈಗ ಆರೋಗ್ಯ ಇಲಾಖೆ ಹೇಗೆ ಎಚ್ಚೆತ್ಕೊಂಡಿದೆ, ಹೇಗೆ ಕಡಿವಾಣ ಹಾಕೋದಕ್ಕೆ ಮುಂದಾಗ್ತಾ ಇದೆ ವಿನಯ್? ಇದಕ್ಕೆ ಗ್ರಾಹಕರಿಗೆ ಹೇಗೆ ಸ್ವಾಗತಿಸ್ತಾರಾ ಅಥವಾ ಏನು ಹೇಳ್ತಾರೆ ಈ ವಿಚಾರವಾಗಿ?
ರೆಹಮಾನ್, ಆರೋಗ್ಯ ಮತ್ತು ಆಹಾರ ಇಲಾಖೆ ಜಂಟಿಯಾಗಿ ಒಂದು ಕ್ಷಿಪ್ರ ಕ್ರಾಂತಿಯನ್ನ ರಾಜ್ಯದಲ್ಲಿ ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಜನರ ಆರೋಗ್ಯವನ್ನು ದೃಷ್ಟಿಕೋನ ಇಟ್ಟುಕೊಂಡಿರುವಂಥದ್ದು. ಪ್ರಮುಖವಾಗಿ ನಾವು ನಿನ್ನೆ ಇಡ್ಲಿನ ನೋಡಿದ್ವಿ, ಬಟಾಣೆ, ಟ್ಯಾಟೋ ಈ ಥರದ Cosmetics, ಇದಾದ ನಂತರ ಕಾಸ್ಮೆಟಿಕ್ಸ್ಗೂ ಕೂಡ ಲಗ್ಗೆ ಇಟ್ಟಿರುವಂಥದ್ದು. ಪ್ರಮುಖವಾಗಿ ಕೆಲವೊಂದಿಷ್ಟು Bengaluru ಇನ ಬೀದಿ ಬದಿಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ಜಯನಗರ, ಮಲ್ಲೇಶ್ವರಮ್ಮು ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ನಿಮಗೆ ಫುಟ್ ಸ್ಟ್ರೀಟ್ ಅಂದರೆ ಫುಟ್ಪಾತ್ಗಳಲ್ಲಿ ಕಾಸ್ಮೆಟಿಕ್ಸ್ಗಳನ್ನು ಮಾರ್ತಾರೆ. ಅಲ್ಲಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಂತ ಹೇಳಿಕೊಂಡು ಅವುಗಳನ್ನು ಬೀದಿ ಬದಿಗಳಲ್ಲಿ ಮಾರಾಟ ಮಾಡ್ತಾರೆ. ನಿಜಕ್ಕೂ ಕೂಡ ಅವು ಒರಿಜಿನಲ್ ಬ್ರ್ಯಾಂಡ್ ಆಗಿರೋದಿಲ್ಲ, ಒಂದು ವಿಚಾರ. ಮತ್ತೊಂದು ವಿಚಾರ ಏನಂದರೆ, ಕಡಿಮೆ ಬೆಲೆಯಲ್ಲಿ ಲಿಪ್ಸ್ಟಿಕ್ಗಳು, ಲಿಪ್ ಬಾಂಬ್ಗಳು, ಫೌಂಡೇಶನ್ ಕ್ರೀಮು ಮತ್ತು ಸ್ಕಿನ್ ಗ್ಲೋ ಕ್ರೀಮ್ಗಳನ್ನು ಮಾರ್ತಾರೆ. ಆದರೆ ಅವುಗಳಿಗೆ ಯಾವುದೇ ರೆಗ್ಯುಲೇಷನ್ಸ್ ಇಲ್ಲ ಮತ್ತು ಅದಕ್ಕೊಂದು ಕಾನೂನಾಗಿ ಅಡಿಯಲ್ಲಿ ಬರುವಂತಹ ಸ್ಟ್ರಿಕ್ಟ್ ಆಗಿರುವಂಥ ರೂಲ್ಸ್ಗಳಿಲ್ಲ. ರಾಜ್ಯ ಸರ್ಕಾರ ಸಡನ್ ಆಗಿ ಈ ಥರದ ರೂಲ್ಸ್ಗಳನ್ನು ಮೂವ್ ಮಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ. ಹೀಗಾಗಿ ಈ ಬಗ್ಗೆ ಒಂದಿಷ್ಟು ಸ್ಯಾಂಪಲ್ಸ್ಗಳನ್ನು ಆಹಾರ ಇಲಾಖೆ ಕಳೆದ ಕೆಲವೊಂದಿಷ್ಟು ದಿವಸಗಳ ಹಿಂದೆ ಪಡ್ಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ಲಿಪ್ ಕೇರ್ ಮತ್ತು ಲಿಪ್ ಬಾಮ್ ಮತ್ತು ಲಿಪ್ಸ್ಟಿಕ್ಗಳಲ್ಲಿ ಪ್ರಮುಖವಾಗಿ ಹೆಚ್ಚು ಆಕರ್ಷಣೆ ಮಾಡುವಂತಹ ಕಲರ್ ಏಜೆಂಟ್ಗಳನ್ನು, ಅಂದರೆ ರೆಡ್ ಕಲರ್ ಆಗಿರ್ಬೋದು ಮತ್ತು ಮೆರೂನ್ ಕಲರ್ಗಳನ್ನು ಬರುವಂತಹ ಕೆಮಿಕಲ್ಗಳನ್ನು, ಕಂಪೌಂಡ್ಗಳನ್ನು ಬಳಸುವಂಥದ್ದು. ಆದರೆ ಇವುಗಳಲ್ಲಿ ಯಾವುದೇ ರೀತಿಯಂತಹ ಅಧ್ಯಯನ ಮಾಡಿ ನ್ಯಾಚುರಲ್ ಆಗಿರುವಂಥದ್ದನ್ನು ಬಳಸಿರೋದಿಲ್ಲ. ಇದು ರಿಯಾಕ್ಟ್ ಆಗಿ ಜನರ ಸೌಂದರ್ಯದ ಜೊತೆಗೆ ಅವರ ಆರೋಗ್ಯವನ್ನು ಕೂಡ ಹಾಳು ಮಾಡ್ತಾ ಇದೆ. ಹೀಗಾಗಿ ಇಂತಹ ಸ್ಯಾಂಪಲ್ಸ್ಗಳನ್ನು ಪಡೆದಿರುವಂತಹ ಆಹಾರ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಇವುಗಳ ಮೇಲೆ ಒಂದು ಸ್ಟ್ರಿಕ್ಟ್ ಆಗಿ ಕಾನೂನು ತರಬೇಕು. Cosmetics ಆ್ಯಕ್ಟನ್ನು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಯಾವ ರೀತಿಯಾಗಿ ಮಾರಾಟ ಮಾಡುವಂಥದ್ದಾಗಿರ್ಬೋದು ಮತ್ತು ಅವುಗಳನ್ನು ವ್ಯಾಪಾರ ಮಾಡುವಂಥದ್ದಾಗಿರ್ಬೋದು, ಇವುಗಳಿಗೆ ಒಂದು ಕಾನೂನನ್ನು ತಂದರೆ ಅವುಗಳ ಚೌಕಟ್ಟಲ್ಲಿ ಅವುಗಳನ್ನು ಮಾರಾಟ ಮಾಡ್ಬೋದು, ಜೊತೆಗೆ ಅವುಗಳ ಮೇಲೆ ನಿಗಾ ವಹಿಸ್ಬೋದು ಮತ್ತು ಒಂದೊಮ್ಮೆ ಕಳಪೆ ಮಟ್ಟದಲ್ಲಿ ಏನಾದರೂ ಇದ್ದರೆ ಅವುಗಳನ್ನು ಸೀಸ್ ಮಾಡಿ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಸದ್ಯಕ್ಕೆ ಜನರು ಕೂಡ ಸೌಂದರ್ಯಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. ಹೀಗಾಗಿ ಕಡಿಮೆ ಬೆಲೆಯಲ್ಲಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳ ವಸ್ತುಗಳು ಸಿಗುತ್ತೆ, ಜೊತೆಗೆ ಅತ್ಯಾಕರ್ಷಕವಾಗಿರುವಂತಹ ಕಡಿಮೆ ಬೆಲೆಯಲ್ಲಿ ಫೌಂಡೇಶನ್, ಲಿಪ್ಸ್ಟಿಕ್, ಲಿಪ್ಕೇರ್ಗಳು ಸಿಗುತ್ತೆ ಅನ್ನೋಂಥ ಕಾರಣಕ್ಕೆ ಬೀದಿ ಬದಿಗಳಲ್ಲಿ ಕೊಂಡ್ಕೊಳ್ತಾರೆ.
Yes,
ಆದರೆ ಆರೋಗ್ಯವನ್ನ, ಚರ್ಮ ಕಾಯಿಲೆಗಳನ್ನ, ಲಿಪ್ಸ್ಟಿಕ್ ಸಂಬಂಧಪಟ್ಟಂತ ಕ್ಯಾನ್ಸರ್ಗಳನ್ನ ಕೂಡ ತಂದ್ಕೊಳ್ತಾ ಇದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಇದಕ್ಕೆ ಒಂದು ಶಿಸ್ತುಬದ್ಧ ಕ್ರಮವನ್ನು ತರಬೇಕು ಮತ್ತು Cosmetics ಆಕ್ಟ್ ಅನ್ನು ಜಾರಿ ಮಾಡಬೇಕು ಅನ್ನೋ ಕುರಿತಾಗಿ ಕೇಂದ್ರಕ್ಕೂ ಕೂಡ ಪತ್ರ ಬರೆಯೋದಕ್ಕೆ ಮುಂದಾಗಿರುವಂಥದ್ದು.
right Vinay.
ರೆಹಮಾನ್.
Okay, thank you Vinay.